ಸ್ಟಾರ್ಟಿಂಗ್ ಸರಿಯಾಗಿ ನಿದ್ದೆ ಬರ್ತಿದ್ದಿಲ್ಲ. ಸೊ ಅದು ಬಸವರಾಜ್ ಸರ್ ಹೇಳ್ದಂಗೆ ಅದನ್ನು ಜೀರೋ ಹಾಕೋಕೆ ಸ್ಟಾರ್ಟ್ ಮಾಡಿದ್ವಿ. ಬ್ಲ್ಯಾಕ್ ಪೆನ್ಸಿಲ್ಲೇ ತಂಬ ಕೆಳಗಡೆ ಮತ್ತು ಆನಂತರ ಸೆಂಟರ್ನಾಗ ಫಸ್ಟ್ ಕ್ಲಾಸ್ ನಿದ್ದೆ ಶುರು ಆಯ್ತು. ಆಮೇಲೆ ಕೆಲವೊಂದು ಸಮಸ್ಯೆಗಳಿದ್ದು, ಆ ಸಮಸ್ಯೆಗಳ ಪ್ರಕಾರ ಹೇಳ್ಬೇಕಪ್ಪ ಅಂದ್ರೆ ಸ್ವಲ್ಪ ಕಿಡ್ನಿ ಒಳಗೆ ಪ್ರೋಟೀನ್ ಲೀಕ್ ಇತ್ತು. ಸೊ ಅದಕ್ಕೆ ರಾತ್ರಿ ರಾಜ್ಮಾ ಹಾಕೋತಿದ್ದೆ ಕಿಡ್ನಿ ರಿಫ್ಲೆಕ್ಸ್ ಪಾಯಿಂಟ್ಗೆ. ಆನಂತರ ಡೇ ಟೈಮ್ ಬ್ಲ್ಯಾಕ್ ಕಲರ್ ಹಾಕೋತಿದ್ದೆ. ಸೊ ಅದರಿಂದ ಎಷ್ಟೋ ಕಂಟ್ರೋಲಿಗೆ ಬಂದದ.
ಹ್ಮ್
ಬಟ್ ಈಗ ಬಂದಿರೋದು ಸ್ವಲ್ಪ ನ್ಯೂರೋಪತಿ, ಪೆರಿಫೆರಲ್ ನ್ಯೂರೋಪತಿ ಟ್ರೀಟ್ಮೆಂಟ್ ತೊಗೊಂಡಿನಿ. The expectation is good. Going forward, I have to see how it will to get resolve the issue.
hmm ಮೊದಲಿನಕ್ಕಿಂತ ಈಗ ಟ್ರೀಟ್ಮೆಂಟ್ ತಗೊಂಡ್ಕಿಂತ ಎಷ್ಟು ಬೆಸ್ಟ್, ಎಷ್ಟು ಬೆಟರ್ ಆಗಿದೆ ನಿಮಗೆ?
ಈಗ ಬೆಟರ್ ಅಂತಂದ್ರೆ almost I can say 60 to 70% I can improve.
ಹ್ಮ್
ಆ ರೀತಿಯಾಗಿ ಇಂಪ್ರೂವ್ ಆಗಿದೆ ಚೆನ್ನಾಗಿ, 60 to 70%. Hope so in coming days I get cure.
ಇಲ್ಲಿ ಬಂದಿದ್ದಕ್ಕೂ ನಿಮಗೆ ಯೂಸ್ ಆಗ್ಯದ?
ಹಾಂ, ಯೂಸ್ ಆಗಿದೆ ಡೆಫಿನೆಟ್ ಆಗಿ.
ಸರ್, ಮತ್ತೆ ನೀವು ಇನ್ನು ಜನರಿಗೆ ಇದ್ರ ಬಗ್ಗೆ ಹೇಳ್ರಿ.
ಏನು?
ಅವೇರ್ನೆಸ್ ಸ್ಟಾರ್ಟೆಡ್ ಆಲ್ರೆಡಿ. ನಾವು ಈಗ ಇದನ್ನ ತೊಗೊಂಡಿವಿ, ಸರ್ದು ಸ್ಟಾರ್ಟ್ ಮಾಡಿದ್ದೀವಿ ಅದನ್ನು. ಆನ್ಲೈನ್ TEM ಜಾಯ್ನ್ ಆಗಿದ್ದೀವಿ. As usual colortherapy also join ಆಗಿದ್ದೀವಿ TEM. So it's one of the best opportunity. Nadeshwara also book ಮಾಡಿದ್ದೀನಿ. So it's one of the best opportunity for everyone to go and join the class and be doctor in your own home.
ಈಗ ನಿಮಗೆ ಇದಕ್ಕಿಂತ ಮುಂಚೆ ಹಾಸ್ಪಿಟಲ್ ತೋರಿಸಿದ್ರಿ ನೀವು?
ಹೌದು, ಹಾಸ್ಪಿಟಲ್ ತೋರಿಸಿದ್ವಿ. But lot of tablets they have given. But the problem ಏನಪ್ಪಾ ಅಂತಂದ್ರೆ ಅದು it depends, right? Complete ಇದ್ರ ಮ್ಯಾಗೆ ಇರ್ಬೇಕಾಕಿತ್ತು, ಮೆಡಿಸಿನ್ ಮ್ಯಾಗ. ಅದೊಂಥರ ಮನುಷ್ಯನಿಗೆ ಅದು ಒಂದು ಎಂಗ್ಸೈಟಿ ಬರ್ತಿತ್ತು. ಅದರಿಂದ ಏನಪ್ಪ ಅದು ಹಿಂಗಾಯ್ತಲ್ಲ ಅನ್ನೋ ಒಂದು ಸಮಸ್ಯೆ ಇತ್ತು. ಸೊ ಅವೆಲ್ಲ ಆಂಗ್ಸೈಟಿ ಗಿಂಗ್ಸೈಟಿ ಅವೆಲ್ಲ ಸ್ವಲ್ಪ ರಿಸಾಲ್ವ್ ಆಗ್ಬೇಕಂದ್ರೆ ಓನ್ ಸ್ಟಾರ್ಟೆಡ್ ಮಾಡಿದ್ ಒಳ್ಳೆ ಒಂದು ವಿದೌಟ್ ಮೆಡಿಸಿನ್ ಅನ್ನೋದೊಂದು ಸೊಲ್ಯೂಷನ್ಗೆ ನೋಡಕತ್ತಿದ್ವಿ. So right now I am good. So going forward ಅವು ಕೆಲವೊಂದು ಮೆಡಿಸಿನ್ಸ್ ಕಡಿಮೆ ಆಗ್ಯಾವ ಈಗ. ಇದ್ದಿದ್ದು ಹೇಳ್ಬೇಕಪ್ಪ ಅಂದ್ರೆ ಶುಗರ್ ಮೆಡಿಸಿನ್ಸು ಅವೆಲ್ಲ ಕಡಿಮೆ. ಇನ್ಸುಲಿನ್ ಹಾಕೋತಿದ್ವಿ, ಇನ್ಸುಲಿನ್ ಇಲ್ಲ ಈಗ. So these are all the positive feedback.
ಏನಿದು ನಾವು ಏನು ಪ್ರೋಟೋಕಾಲ್ಗಳನ್ನ ಹೇಳಿದೀವಿ ಸರ್, ಇದನ್ನು ಕಂಟಿನ್ಯೂ ಮಾಡಿ.
Okay.
Almost ನೀವು ಈಗ 70% ಅಂತ ಹೇಳಿದ್ರಿ, ಮುಂದೆ ನೀವು 100% ಕ್ಯೂರ್ ಆಗ್ತೀರಿ.
Definite sir.
ಮತ್ತೆ ನೀವು ನಿಮ್ಮ ಸುತ್ತಮುತ್ತ ಜನರಿಗೆ ಇದ್ರ ಬಗ್ಗೆ ಈ ಇದ್ರ ಬಗ್ಗೆ ತಿಳಿಸಿ.
ಆಯ್ತಾಯ್ತು, giving awareness, yes, right no. Okay sir, ಆಯ್ತು.
ಈಗ ನಮ್ಮ ಆಲ್ರೆಡಿ ಬಸವರಾಜ್ ಸರ್ ಅವರು TEM ಅನ್ನ ಸ್ಟಾರ್ಟ್ ಮಾಡಿದ್ದಾರೆ, TEM awareness ಅನ್ನ.
ಹೌದು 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 ಜಾಯ್ನ್ ಆಗಿದ್ದೇನೆ, ಜಾಯ್ನ್ ಆಗಿದ್ದೇನೆ.
ಇದ್ರ ಬಗ್ಗೆ ಸ್ವಲ್ಪ ಜನರಿಗೆ ಹೇಳಿ, ಸ್ವಲ್ಪ ಅವ್ರಿವ್ರನ್ನ.
ಎಸ್, ಈ ರೀತಿಯ ಕ್ಯಾಂಪ್ ಆಡ್ತಾ ಇದ್ರಪ್ಪ ಅಂದ್ರೆ ಅವೇರ್ನೆಸ್ ಬರುತ್ತೆ ಡೆಫಿನೆಟ್ ಆಗಿ ಹೇಳ್ಬೇಕಪ್ಪ.
ಅಲ್ಲ, ನಮ್ದು ಉದ್ದೇಶ ಅದೇ ಇದೆ ಸರ್.
ಅದೇ ಹೇಳ್ಬೇಕು. ಓಕೆ,
ಯಾಕಂದ್ರೆ ನಾವು ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀವಿ, ಬಟ್ ನಮ್ಗೆ ಇದು ಏನೋ ದುಡ್ಡು ಮಾಡಬೇಕು ಅದು ಮಾಡಬೇಕು ಅಂತ ಸರಿ ನಾವು ಜನರಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ನಾವು ಈ ರೀತಿ ಕ್ಯಾಂಪ್ ಮಾಡಿರೋದು.
ಕರೆಕ್ಟ್. ಅದೇನ್ ಬೇಡ ಅವಶ್ಯಕತೆ, ಕರೆಕ್ಟ್. ನಮ್ಮ ಬ್ಯಾಕ್ಗ್ರೌಂಡ್ ಹೇಳ್ಬೇಕಪ್ಪ ಅಂತಂದ್ರೆ just I am software engineer, delivery manager ಇದ್ದೆ US ಒಳಗಡೆ, ಅಮೆರಿಕದಲ್ಲಿ ಇದ್ದೆ. So almost 23 years. So the problem ಆಗಿದ್ದಪ್ಪ ಅಂತಂತಂದ್ರೆ ಅಲ್ಲಿ ಕಲ್ಚರು, ಅಲ್ಲಿ ಫುಡ್ಡು ಎಲ್ಲ ಅದನ್ನ ನೋಡಿ, ಅಲ್ಲಿದ್ದು ಸಿಸ್ಟಮೆಟಿಕ್ ನಮ್ಮ ಹೆಲ್ತ್ ಎಲ್ಲ ಅಪ್ಸೆಟ್ ಆಗಿ total I suffer from lot of things. ಒಂದರಿಂದ ಒಂದರಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆದವು. ಸೊ ಈಗೆಲ್ಲ ಕುತ್ಕೊಂಡು ಬಂದು ನ್ಯಾಚುರಲ್ ಸಿಸ್ಟಮ್ಗೆ ನಮ್ಮ ಊರಿಗೆ ಬಂದು ಸೆಟ್ಲ್ ಆಗಿದ್ವಿ. So I started going through the natural system and fortunately I am lucky to Basavaraj ಅವ್ರದ್ದು ಒಂದು ನೋಡಿದೆ ವಿಡಿಯೋ ಯೂಟ್ಯೂಬಲ್ಲಿ ನೋಡಿ, ಅದನ್ನು ಫಾಲೋ ಮಾಡಿದೆ. ಫಸ್ಟು ರಿಸಲ್ಟ್ ಬರಕತ್ತು. So today I am very happy and everyone ಎಲ್ಲರಿಗೂ ಹೇಳೋದು ಒಂದೇಪ್ಪ ಅಂತಂದ್ರೆ ಜಾಯ್ನ್ ಆಗ್ರಿ, ಕಲೀರಿ, ಮನೆ ಒಳಗೊಬ್ಬರು ಡಾಕ್ಟರ್ ಆಗ್ರಿ, ಇಷ್ಟೇ.
ಅದೇ ಸರ್, ನಾವೀಗ ಬಸವರಾಜ್ ಸರ್ ಗೈಡೆನ್ಸ್ ಅಲ್ಲೇ ನಾವು ಈ ಕ್ಯಾಂಪನ್ನು ಮಾಡ್ತಿರೋದು.
ಕರೆಕ್ಟ್.
ಜನರಿಗೆಲ್ಲ ಇದು ಪಬ್ಲಿಸಿಟಿ ಆಗಲಿ ಅಂತ ಮಾಡ್ತಿರೋದು.
ಎಸ್, ಗೋಯಿಂಗ್ ಫಾರ್ವರ್ಡ್ ನಾನು ನಿಮ್ದೊಂದು ಪಾರ್ಟು. ಯಾಕಂದ್ರೆ ಟ್ರೈನಿಂಗ್ ಆದ ಬಳಿಕ ಡೆಫಿನೆಟ್ ಆಗಿ ನಾವು ಎಲ್ಲಾದ್ರಾಗೂ ಬರೋರೆ, ನಾವೇ ಇರೋರು ಬರ್ತೀವಿ ಎಲ್ಲಾದ್ರಾಗ.
ಬನ್ನಿ ಸರ್, ನಿಮ್ಮಂತ ಹಿರಿಯರು ಬರಬೇಕು, ಇದ್ರಲ್ಲಿ ಬಂದ್ರೇನೆ ಹೆಲ್ಪ್ ಆಗುತ್ತೆ.
ಎಸ್, ಅದೊಂದು ಮಾಡೋದು ಡೆಫಿನೆಟ್ ಆಗಿರುತ್ತೆ.
Okay sir, thank you.
Thanks sir, thank you.